ಶ್ರೀನಿವಾಸಪುರ ಪುರಸಭೆ ವತಿಯಿಂದ ಪೌರಕಾರ್ಮಿಕರ ದಿನಾಚರಣೆ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪುರಸಭೆಗೆ ಆಯ್ಕೆಯಾದ ಅಧ್ಯಕ್ಷರು, ಸದಸ್ಯರು ಹಾಗೂ ಪುರಸಭೆ ಆಡಳಿತ ವರ್ಗದವರು ಪೌರಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುರಸಭೆಯ ಮುಂಭಾಗದಲ್ಲಿ ತಮಟೆ ಬಾರಿಸುವ ಮೂಲಕ ಅಧ್ಯಕ್ಷರು, ಸದಸ್ಯರು ಹಾಗೂ ಪುರಸಭೆ ಆಡಳಿತಾಧಿಕಾರಿಗಳು ಕುಣಿದು ಕುಪ್ಪಳಿಸಿ ಸಂತೋಷವನ್ನ ಹಂಚಿಕೊಳ್ಳುವ ಮೂಲಕ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಮಾಡಿದ ಪುರಸಭೆಯ ಕಚೇರಿ ವ್ಯವಸ್ಥಾಪಕರು ನವೀನ್ ಚಂದ್ರರವರು, ಪೌರಕಾರ್ಮಿಕರು ಬೆಳಗ್ಗೆಯಿಂದ ಸಂಜೆವರೆಗೂ ಪಟ್ಟಣದ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು ಶ್ಲಾಘನೀಯ. ಯಾರೂ ಮಾಡದೇ ಇರುವಂತಹ ಕೆಲಸ, ಬೀದಿಯಲ್ಲಿ ಬಿದ್ದಿರುವ ಕಸವನ್ನ, ಮಲ ಕೊಳೆತ ದುರ್ವಾಸನೆ ಬೀರುತ್ತಿರುವ ಎಲ್ಲ ಎಗ್ಗಿಲ್ಲದ ಕೆಲಸ ಮಾಡುವವರು ಎರಡ್ ಸಾವಿರದ ಎಂಟು ಒಂಬತ್ತು ದಿಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಯಾಗಿದ್ದಾಗ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಮಾಡಿಕೊಳ್ಳಲು ಆದೇಶ ಹೊರಡಿಸಿದ್ದಾರೆ. ಪೌರಕಾರ್ಮಿಕರ ದಿನಾಚರಣೆ ಮಾಡುವ ಉದ್ದೇಶ ಎಲ್ಲರೂ ಸಂತೋಷದಿಂದ ಇರಬೇಕು, ತಮ್ಮ ಸಹಪಾಠಿಗಳ ಜೊತೆ ಸಹಬಾಳ್ವೆ, ಸಮಾನತೆ, ಭ್ರಾತೃತ್ವ, ಸೌಹಾರ್ದತೆಯ ವಾತಾವರಣ ನಿರ್ಮಾಣವಾಗಬೇಕು. ನಂತರ ಮಾತನಾಡಿದ ಶ್ರೀಯುತ ಬಿಆರ್ ಭಾಸ್ಕರ್, ಪುರಸಭೆಯ ಅಧ್ಯಕ್ಷರು, ಪುರಸಭೆಯ ಪ್ರಥಮ ದರ್ಜೆ ಅಧ್ಯಕ್ಷರು ಅಲ್ಲ, ನಿಜವಾದ ಪ್ರಜೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡುತ್ತಿರುವ ಪೌರಕಾರ್ಮಿಕರು, ಇವರ ಸೇವೆ ಶ್ಲಾಘನೀಯವಾಗಿದೆ. ಪೌರಕಾರ್ಮಿಕರ ಮಾಸಿಕ ವೇತನ ಬಾಕಿ ಇದ್ದು ಅವರಿಗೆ ಮೂರು ತಿಂಗಳ ಸಂಬಳ ಬಿಡುಗಡೆ ಮಾಡಿದೆ. ಕಾರ್ಮಿಕರ ಬೇಡಿಕೆ ಈಡೇರಿಕೆಗೆ ನಾನು ಸದಾ ನಿಮ್ಮಲ್ಲಿ ನಾನು ಒಬ್ಬ. ಕಾರ್ಮಿಕರ ವಸತಿಗಳಿಗೆ ಮುಖ್ಯ ಅಧಿಕಾರಿಗಳ ಬಳಿ ಚರ್ಚಿಸಿ ಹಾಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಿಮಗೆ ಸಹಕಾರ ನೀಡುತ್ತೇನೆ. ಕ್ರೀಡೆಗಳಲ್ಲಿ ಭಾಗವಹಿಸಿದ ವಿಜೇತರಿಗೆ ಎಲ್ಲಾ ಸಿಬ್ಬಂದಿ ವರ್ಗ, ಪತ್ರಿಕಾ ಮಾಧ್ಯಮಗಳವರಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ವೈಎನ್ ಸತ್ಯನಾರಾಯಣ, ಶ್ರೀಮತಿ ಕೆಎಸ್ ಸುನೀತಾ ಉಪಾಧ್ಯಕ್ಷರು, ಪುರಸಭೆ ಮಾಜಿ ಅಧ್ಯಕ್ಷರು ಅನೀಸ್, ಸದಸ್ಯರಾದ ಶ್ರೀಯುತ ಮುನಿರಾಜು, ಸುರೇಶ್ ಸದಸ್ಯರು, ಆನಂದ್ ಸದಸ್ಯರು, ನಾಗರಾಜ್ ಸದಸ್ಯರು, ಸಿಂಗ್ ಸದಸ್ಯರು, ಶಬ್ಬೀರ್ ಸದಸ್ಯರು, ಆರ್ಒ ನಾಗರಾಜ್, ಶಂಕರ್, ಪ್ರತಾಪ್, ನಾಗೇಶ್, ಆರೋಗ್ಯ ಅಧಿಕಾರಿಗಳು ರಮೇಶ್, ಚಂದು, ಮೇಸ್ತ್ರಿ ಬಾಲಕೃಷ್ಣ, ಮಾಜಿ ಸದಸ್ಯರು ಮೊಹಮ್ಮದ್ ಅಲಿ ಉತ್ತಮ ಸೇವೆಯನ್ನ ಗುರುತಿಸಿ ಅವರಿಗೆ ಬಹುಮಾನ ನೀಡಿದ ನಿವೃತ್ತಿ ಶಿಕ್ಷಕರು ಗುಪ್ತಾ ಹಾಗೂ ಶಾಂತಿ ಬುಕ್ ಸ್ಟೋರ್ ಮಾಲೀಕರು ಶಿವು ಭಾಗಿಯಾಗಿದ್ದರು.
ಉಪಾಧ್ಯಕ್ಷರು ಕೊಡಿ. ಕೊಡಪ್ಪ, ತಾಂಬೂಲ ಇಡ ಇಟ್ಟಿದ್ದಾರಾ? ಕರ್ಪೂರ ಏನ್ ಬೇಡ. ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಬೆನ್ನಿಗೆ ಪಟ್ಟೆ ಕಟ್ಕೊಂಡು ನಡ್ಕೊಂಡು ಹೋಗೋದು, ಕಸ ಗುಡಿಸ್ಕೊಂಡು ಹೋಗೋ ತರ. ಆ ರೀತಿ ಏನು ಬಂತು. ಆಮೇಲೆ ಯಾರು ಬಹಳ ನಮ್ಮ ಬಡವ ಇವ್ರಿಗೆಲ್ಲ, ಯಾರು ತುಂಬಾ ಸಾಹುಕಾರರು, ಹಿರಿಯ ಅಧಿಕಾರಿಗಳು ಇಂಥವ್ರು ಇದ್ದವಾಗ ಒಂದು ಮಕ್ರಿ ಮಕ್ರಿನಲ್ಲಿ ಎಲೆ ಹಾಕಿ ಅವ್ರು ಎಲ್ಲಿ ಬಾತ್ರೂಮ್ ಹೋಗ್ಬೇಕು ಅನ್ಸುತ್ತೋ ಅಲ್ಲಿ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋ ಒಂದು ಹಿರಿ ಹಿರಿಯರ ಚಿಂತನೆಯ ಒಂದು ಇದರಲ್ಲಿ ಉಟ್ಕೊಂಡಿದ್ದೆ ಪೌರ ಕಾರ್ಮಿಕರ ಒಂದು ಚಿಂತನೆ. ಆ ಪೌರ ಕಾರ್ಮಿಕರ ಚಿಂತನೆ ಹಿಂದೆ ಹೇಗಿತ್ತಪ್ಪ ಅಂದ್ರೆ, ಯಾವ ರೀತಿ ಇತ್ತು ಅಂದ್ರೆ, ಮಾಮೂಲಿ ಅದರಲ್ಲಿ ಎಲ್ಲ ಪೌರ ಕಾರ್ಮಿಕರ, ವಾಟರ್ ಸಪ್ಲೈವರು, ಎಲ್ಲ ಸಿಬ್ಬಂದಿ ಹಾಗೂ ನಗರ ಸ್ಥಳೀಯ ಸಂಸ್ಥೆಯ ಎಲ್ಲರೂ ಸಹ ಅವರನ್ನ ಆ, ಸಮಾನವಾಗಿ ಕಂಡು, ಅವ್ರ ಜೊತೆ ನಾವು ಒಬ್ರು ಅನ್ನೋ ರೀತಿಯಲ್ಲಿ ಅವರನ್ನ ಆ, ಜೊತೆಗೂಡಿಸ್ಕೊಂಡು ಒಂದು ಕ್ರೀಡಾಕೂಟ ಆಯೋಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಬೇರೆ ಬೇರೆ ಆಟೋಟಗಳಲ್ಲಿ ತೊಡಗಿಸಿ ಅವರ ವೆಲ್ಫೇರ್ ಕಾರ್ಯಕ್ರಮಗಳು, ಏನು ಪೌರ ಕಾರ್ಮಿಕರ ವೆಲ್ಫೇರ್ ಕಾರ್ಯಕ್ರಮ, ಅವರ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡೋದಾಗ್ಲಿ, ಅವ್ರ ಗ್ಯಾಸ್ ಬೇಕಾ, ಎಲೆಕ್ಟ್ರಿಸಿಟಿ ಬೇಕಾ, ಸೋಲಾರ್ ಲೈಟ್ ಬೇಕಾ, ಬೇರೆ ಏನಾರ ಒಂದು ಬೇಕಾದಂತ ಸವಲತ್ತು ಕೊಡೋದಾಗ್ಲಿ, ಅದು ಹಲವಾರು ಹಿರಿಯರು ದಾನಿಗಳು ಇರ್ತಾರೆ. ಅವ್ರ ಕಡೆಯಿಂದ ಏನಾದ್ರು ಮೆಟೀರಿಯಲ್ ಏನಾದ್ರು ಕೊಡಿಸೋದಂತ ವಿಷಯ ಆಗಲಿ.
ದಿನಾಚರಣೆ. ಆದ್ರೆ ಕಾರ್ಮಿಕರ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿರುವುದು ಹಾಗೂ ಸರ್ಕಾರ ಇದಕ್ಕೆ ಒತ್ತು ಕೊಟ್ಟಿರುವುದು ಬಹಳ ಸಂತೋಷದ ವಿಷಯ. ಒಂದು ಸುದಿನ, ಸಂತೋಷದ ದಿನ ಅಂತ ಹೇಳ್ಬೋದು. ಎಂತ ಎಂತವ್ರು ಮಾಡ್ತಾರೆ, ಪ್ರಯೋಜನ ಆಗಲ್ಲ. ಹಾಗೆ ಇದರಲ್ಲಿ ಯಾವುದೇ ದುರುದ್ದೇಶ, ರಾಜಕೀಯ ಇಲ್ಲ. ನನ್ನ ಮನಸ್ಸು ಬಂತು. ನಾನು ರಿಟೈರ್ಡ್ ಆದಾಗ ಎಲ್ಲಾ ಕಚೇರಿಗಳಿಗೂ ನೂರ ಐವತ್ತು ಜನಕ್ಕೆ ಸನ್ಮಾನ ಮಾಡಿದ್ದೆ. ಅವರು ನನ್ಗೆ ಎಪ್ಪತ್ತೆಂಬತ್ತು ಮಾಡಿದ್ರೆ ನಾನು.
ಆಯ್ತು ಪಂಜುರ್ಲಿ.
ವರಾಹರೂಪಂ ದೈವವರೀಟಂ ವರಾಹರೂಪಂ ದೈವವರೀಟಂ ವರಸ್ಮಿತವದನಂ ವಜ್ರದಂತಗದ ರಕ್ಷಾಕ್ರಮ.
ಏ ಮಿಕ್ಸಿ ಒಂದು ಒಂದು ರೌಂಡ್ ಕೊಟ್ಬಿಡಿ,
ಮಿಕ್ಸಿ ಒಂದೊಂದು ತಗೋರಿ.
ಒಂದು ರೌಂಡ್ ಕೊಟ್ಬಿಡಿ, ಅದನ್ನೇ ರಿಟರ್ನ್ ಕೊಟ್ಟು ತಗೊಳ್ಳಿ ಮತ್ತೆ.
ಒಂದು ಹದಿಮೂರು ಮಿಕ್ಸಿ ತಗೊಂಬ,
ಬೇಗ. ಏ ಹೋಗೋ, ಏ ಸತೀಶ ಹೋಗ್ ತಗೊಂಬರ್ರಿ ಬೇಗ.
ಹದಿಮೂರು ತಗೊಂಬ.
ಚಂದು ತಗೊಂಬಾಪ. ಸುರೇಶ ಹೋಗೋ, ಸ್ವಲ್ಪ ಸ್ವಲ್ಪ ದೂರ.
ಎಲ್ಲ ಪೌರ ಕಾರ್ಮಿಕರಿಗೆ ಜೋರಾದ ಚಪ್ಪಾಳೆ ಕೊಡಿ, ಜೋರಾದ ಚಪ್ಪಾಳೆ ಕೊಡಿ. ಇಡೀ ವರ್ಷದ ಮುನ್ನೂರ ಅರವತ್ತೈದು ದಿನ ಏನು ಊರಿನ ಸ್ವಚ್ಛತೆಗೆ, ನಗರದ ಸೌಂದರ್ಯಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಈ ಪೌರ ಕಾರ್ಮಿಕರ ದಿನಾಚರಣೆ. ಹೂವಿನ ಅವ್ರಿಗೆ ನಮ್ಮ ಪೌರ ಕಾರ್ಮಿಕರು ಹೊಸದಾಗಿ ಸೇರ್ಪಡೆ ಆಗಿದ್ದಾರೆ, ಅವ್ರಿಗೂ ಸಹ ಅವ್ರನ್ನು ಕರಿತೀವಿ ನಾವು, ಅವರು ಬಂದ್ಬಿಡಿ. ಇದೆ ಇದೆ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗದೀನೆಯಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನಗೆ ಮಿಡಿದಿದೆ ಅಮ್ಮ. ಗುಡಿಯ ಅಂದಿರದ ಕೀರ್ತನೆ ಬೇಗಿರದ.
ಎರಡನೇದು, ಅವ್ರಿಗೆ ಅವ್ರು ಕೇಳಿದ ಸಮಸ್ಯೆ ಏನಂದ್ರೆ, ನಮಗೆ ವಸತಿ, ನಮಗೆ ಗೃಹ ಭಾಗ್ಯದಲ್ಲಿ ನಮ್ಗೆ ಯಾವ್ದು ಮನೆ ಕಟ್ಕೊಡಿ ಪೌರ ಅಂತ. ಇದ್ರ ಬಗ್ಗೆ ನಾನು ಆಲ್ರೆಡಿ ನಮ್ಮ ಪುರಸಭೆ ಅಧಿಕಾರಿ, ಮುಖ್ಯಾಧಿಕಾರಿಗಳ ಜೊತೆ ಮಾತಾಡಿದ್ದೆ ಹಾಗೂ ಜಿಲ್ಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ಪ- ಪತ್ರ ಬರೆದಿದ್ದೆ. ಅವ್ರು ಅಲಾಟ್ ಮಾಡಿ ಜಿ ಪ್ಲಸ್ ಒನ್ ಮನೆಗೆ ಅಲಾಟ್ ಮಾಡ್ಕೊಳ್ಳೋದಕ್ಕೆ, ಕಟ್ಕೊಳ್ಳೋದಕ್ಕೆ ನಿಧಿ ಕೂಡ ನಿಗದಿ ಮಾಡಿದ್ದೀವಿ. ಜಾಗ ಐಡೆಂಟಿಫೈ ಮಾಡಿದ್ದೀವಿ. ಅವ್ರಿಗೆ ಶೀಘ್ರದಲ್ಲೇ ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ಆ ಜಾಗ ಐಡೆಂಟಿಫೈ ಮಾಡಿ ಕಟ್ಟಡ ಕಟ್ಟೋದಕ್ಕೆ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ.